Good morning everyone. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು second day, actually second day ಚಾಲೆಂಜ್ನ start ಮಾಡುವ ಬನ್ನಿ. ತುಂಬ ಚಳಿ ಇದೆ ಫ್ರೆಂಡ್ಸ್, ಸೊ ಆದರೂ ಎದ್ದೇಳಲೇಬೇಕು. ಸೆಕೆಂಡ್ ಡೇ ಚಾಲೆಂಜ್. ಇವತ್ತೊಂದು ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿದೆ, ಹಾಗಾಗಿ ಬೆಳಗ್ಗೆ ಅರ್ಲಿನೇ ಎದ್ದೇಳಿದ್ದೀನಿ. ಇವತ್ತು ಬೇಗ ಬೇಗ ಕೆಲಸ ಮುಗಿಸ್ಬೇಕು. ಆಲ್ರೆಡಿ ಟೈಮ್ ಆಯಿತು, ನಿದ್ದೆ ಹೋಗ್ಬಿಟ್ಟಿದ್ದೀನಿ, ಗೊತ್ತೇ ಆಗಿಲ್ಲ. So time already 5:30 maybe ಆಗಿದೆ. ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು. ಬನ್ನಿ, ಬೇಗ ಬೇಗ ಹೋಗುವ. Let's go on. 1-2 seconds ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿಬಿಡ್ಬೇಕು. Good morning all. 2 seconds. ನೋಡಿ, ಹೊರಗಡೆ ಕತ್ಲು ಹೆಂಗಿದೆ ಅಂದರೆ ತುಂಬ ಕತ್ತಲಾಗಿದೆ.
ಮೊದಲಿಗೆ ಸಿಂಕಲ್ಲಿರೋ ಪಾತ್ರೆಗಳೆಲ್ಲನೂ ತೊಳೆದು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್
ಬೆಳಗ್ಗೆ ತುಂಬ ಚಳಿ ಇದೆ, ಅದಕ್ಕೆ ತಲೆ ಕಟ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ಇವತ್ತು ಮನೆ ಒರೆಸ್ಕೊಳ್ಬೇಕು. ಇವತ್ತು ವಾರ ಆಗಿದೆ, ಸೊ ಮನೆ ಒರೆಸ್ಕೊಳ್ಳುವ. ಬೇಗ ಬೇಗ ಮ್ಯಾಟೆಲ್ಲ ಹೊರಗಡೆ ಹಾಕಬೇಕು, ಹಾಕ್ತಾಯಿದ್ದೀನಿ.
ಏನೇ ಆದರೂ ಬೆಳಗ್ಗೆ ಎದ್ದ ತಕ್ಷಣ ನಾವು ನಮ್ಮ ಸುತ್ತಮುತ್ತ ಸ್ವಚ್ಛವಾಗಿದ್ದಷ್ಟು ಮೂಡು ಫ್ರೆಶ್ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರನೇ ಹೇಳಿರೋದು ಹಿರಿಯವರು. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಕಸ ಗುಡಿಸ್ಬೇಕು, ಬಾಗಿಲು ನೀರು ಹಾಕಬೇಕು ಅಂತ ಹೇಳ್ಬಿಟ್ಟು. ಏಕೆ ನಮ್ಮ ಮೂಡು ಡೈವರ್ಟ್ ಆಗಬಾರ್ದು, ಒಂದೇ ಕಡೆ ಇರಲಿ ಅನ್ನೋದಕ್ಕೋಸ್ಕರ ಅಲ್ವಾ. ನೀರಂತೂ ತುಂಬಿಸಿಟ್ಬಿಟ್ಟೆ ನಾನು ಆಲ್ರೆಡಿ. ಮನೆ ಒರೆಸ್ಕೊಳ್ಳೋದಕ್ಕೆ ಡೆಟಾಯಿಲ್ ಹಾಗೆ ಫ್ಲೋರ್ ವಾಶು ಜೊತೆಗೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ತೀನಿ. ಏನಕ್ಕೆ ಅಂದರೆ ಸಣ್ಣ ಸಣ್ಣ ಕೀಟಾಣುಗಳಿದ್ರೆ ಹೋಗಲಿ ಅನ್ನೋ ಉದ್ದೇಶಕ್ಕೆ. ಹಾಗೆ ಫ್ಯಾನ್ ಹಾಕ್ಕೊಂಡು ಪಟ ಪಟ ಅಂತ ನೆಲ ಒರೆಸ್ಕೊಂಡು ಬಂದ್ಬಿಡ್ತೀನಿ. ಏನಕ್ಕೆ ಪೂಜೆಗಿಂತ ಮೊದಲು ಮನೆ ಸ್ವಚ್ಛವಾಗಿರಬೇಕಲ್ಲ, ಅದಕ್ಕೋಸ್ಕರ. ಇನ್ನು ನೋಡಿ, ನಾನು ಬೆಳಗ್ಗೆ ಬೆಳಗ್ಗೆ ಆಗೋಷ್ಟರೊಳಗೆ ಮನೆ ಒರೆಸ್ಬಿಟ್ಟಿದ್ದೀನಿ ಆಲ್ರೆಡಿ ಎಲ್ಲ ಆಗಿ. ಹೊರಗಡೆ ಇನ್ನು ಸ್ವಲ್ಪ ಕಸ ಗುಡಿಸಿ ಹೊರಗಡೆ ತೊಳೆದು ತುಳಸಿಗೆ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು ಒಳಗಡೆ ಹೋಗಬೇಕು. ಬಟ್ ಕತ್ತಲಲ್ಲಿ ನಾನು ಹೊರಗಡೆ ಏನು ಮಾಡಿದ್ರೂ ಕಾಣಿಸಲ್ಲ ನಿಮಗೆ, ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ, ಅಷ್ಟು ಬಿಟ್ಟರೆ ಕಾಣಿಸ್ತಾನೆ ಇಲ್ಲ ನೋಡಿ. ಹಾಗಾಗಿ ಫುಲ್ಲು ಫ್ಲೂರೆನ್ಸಾಗಿ ತೋರ್ಸೋಕ್ಕಾಗಿಲ್ಲ. ಇನ್ನು ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ, ಎರಡನೇ ದಿನದ ರಂಗೋಲಿ ಇದು ನೋಡಿ. ಹಾಗೆ ನಿಮಗೂ ಕೂಡ ಖುಷಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಪ್ರತಿದಿನ ಒಂದು ರಂಗೋಲಿ ಕೂಡ ಸಿಗ್ತಾ ಇದೆ ನಿಮಗೆ. ರಂಗೋಲಿ ಹಾಕೋದು ಏನು ಅಂದರೆ ಆವಾಗಿನ ಕಾಲದಲ್ಲಿ ರಂಗೋಲಿ ಹಾಕೋ ಉದ್ದೇಶ ಸಣ್ಣ ಸಣ್ಣ ಕೀಟಾಣುಗಳು ಹಾದು ಒಳಗಡೆ ಬರಬಾರ್ದು ಅಂತ ಸಗಣಿ ನೀರು ಹಾಕಿ ರಂಗೋಲಿ ಹಾಕ್ತಿದ್ರು. ಸೊ ನಾವಿವಾಗ ಗಾರೆ ಹಾಕ್ಸೋದ್ರಿಂದ ಸಗಣಿ ನೀರಂತೂ ಹಾಕೋಕ್ಕಾಗಲ್ಲ.
ಇವಾಗ ಸದ್ಯಕ್ಕೆ ಎಲ್ಲ ಕೆಲಸ ಮುಗ್ದಿದೆ. ಈಗ ಜಸ್ಟ್ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಪಟ್ಟಂತ ಬಂದ್ಬಿಡ್ತೇನೆ. ಇವಾಗ ಮ್ಯಾಟ್ಗಳೆಲ್ಲ ಹಾಕ್ಬಿಡ್ತೀನಿ ಹಂಗೆ.
ಟಂಟಡ ನೋಡಿ, ನಾನು ಆಲ್ರೆಡಿ ರೆಡಿ ಆಗೈತೆ. ಈಗ ಪೂಜೆ ಮಾಡಿ ತಿಂಡಿ ಮಾಡಬೇಕು. ಬೇಗ ಟೈಮ್ ಆಗಿದೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ನೋಡಿ, ಎಷ್ಟೆಲ್ಲ ಕೆಲಸ ಮಾಡಿ ರೆಡಿ ಆಗಬೇಕಲ್ವ. ಇವಾಗ ಜಸ್ಟ್ ಪೂಜೆ ಮಾಡುವ. ಹೂಗಳಂತೂ ರೆಡಿ ಇದೆ. ಪೂಜೆ ಮಾಡಿ ಅಡುಗೆ ಮನೆಗೆ ಪೂಜೆ ಮಾಡಿ ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು. ಬನ್ನಿ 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 ಬನ್ನಿ.
ಮೊದಲೆಲ್ಲ ಯಾವುದೇ ಕೆಲಸಕ್ಕೆ ಹೊರಡುವ ಮೊದಲು ದೇವರಿಗೆ, ನಮ್ಮ ಮನೆಯಲ್ಲಿರುವಂಥ ದೇವರಿಗೆ ದೀಪ ಹಚ್ಚಿ ಹೊರಗಡೆ ಹೋದರೆ ತುಂಬ ಒಳ್ಳೆಯದಾಗತ್ತೆ, ಹೋಗೋ ಕೆಲಸ ಯಾವುದೇ ರೀತಿ ವಿಘ್ನ ಇಲ್ಲದಿರೋ ಥರ ನೆರವೇರುತ್ತೆ ಅಂತ ದೀಪ ಹಚ್ತಿದ್ರು. ನಾನು ಕೂಡ ಹಾಗೇನೆ.
ಒಲೆನ ಒರ್ಸೋದನ್ನ ತೋರಿಸಲಿಲ್ಲ. ಆಮೇಲೆ ಹೂವನ್ನ ನಾನು ಜಾಸ್ತಿ ಯಾಕೆ ಇಡಲ್ಲ ಅಂತಂದರೆ ಹತ್ಕೊಬಿಟ್ರೆ ಹೂವು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಪೂಜೆ ಮಾಡ್ಕೊಳ್ಬಿಡ್ತೀನಿ.
ವಿಡಿಯೋ ಇಟ್ಕೊಂಡು ಪೂಜೆ ಮಾಡೋದು ಕಷ್ಟ ಆದರೂ ಚಾಲೆಂಜ್ ಮಾಡಿದ್ದೀನಲ್ಲ, 7 ಡೇಸ್ ಚಾಲೆಂಜ್ ಆ್ಯಕ್ಸೆಪ್ಟ್ ಮಾಡಿದ್ದೀನಿ. ವಿಡಿಯೋ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಅದನ್ನು ತಪ್ಪಾಗಿ ಯಾರೂ ಕಮೆಂಟ್ ಹಾಕ್ಬೇಡ್ರಪ್ಪ, ಹಾಕ್ಬೇಡ್ರಿ. ಏನಕ್ಕೆ ಅಂದರೆ 7 ಡೇಸ್ ಚಾಲೆಂಜಲ್ಲಿ ನಾನು ಏನೆಲ್ಲ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ಬೇಕಲ್ವ. ಹಾಗಾಗಿ ಇದರಿಂದ ಕೆಲವೊಂದೊಂದು ಹೆಣ್ಮಕ್ಳಿಗೆ ಇನ್ಸ್ಪಿರೇಷನ್ ಸಿಗ್ಬೋದು ಅಥವಾ ಗೊತ್ತಿಲ್ಲದಿದ್ದವರಿಗೆ ಕೆಲವೊಂದೊಂದು ವಿಷಯಗಳು ಸಿಗ್ಬೋದು ಅನ್ನೋ ಉದ್ದೇಶಕ್ಕೆ ನಾನು ವಿಡಿಯೋ ಇಟ್ಕೊಂಡು ಇಟ್ಕೊಂಡೇ ಪೂಜೆ ಮಾಡ್ತಾಯಿದ್ದೀನಿ, ಆಯಿತಾ. ಇದು ಸೆಕೆಂಡ್ ಡೇ ಚಾಲೆಂಜ್.
ಪೂಜೆ ಕೆಲಸ ಮುಗೀತು. ಇನ್ನು ಅಡುಗೆ ಕೆಲಸ ಬೇಗ ಈಸಿದು ಏನಾದರೂ ಮಾಡಬೇಕು. ಯಾಕೆ ಅಂತಂದರೆ already time is over, time ಆಗಿದೆ ಅಂತಲೇ ಹೇಳ್ಬೋದು. ರೈಸ್ ಮಾಡಿ ಟೊಮೊಟೊ ಗೊಜ್ಜು ಮಾಡಿಡ್ತೀನಿ. ಟೊಮೊಟೊ ಗೊಜ್ಜು ಮಾಡಿಟ್ಟರೆ ಅವಳಿಗೆ ಇಷ್ಟ. ಪ್ಲಸ್ ನಾನು ತಿಂಡಿ ಕೊಡೋಕ್ಕಿರಲ್ಲ ಅವಳಿಗೆ. ಇವತ್ತು ಬಾಕ್ಸ್ ಅಂತೂ ಇಲ್ಲ. ನೀರು ತುಂಬಿಟ್ಟು ತಿಂಡಿ ಮಾಡಿ ರೆಡಿ ಮಾಡಿಟ್ಟೋದ್ರೆ ಅವಳು ತಿನ್ಕೊಂಡು ಹೋಗ್ತಾಳೆ. ಇವಾಗ ರೈಸ್ಗಿಟ್ಟು ಟೊಮೊಟೊ ಗೊಜ್ಜು ಪಟ ಪಟ ಅಂತ ಮಾಡುವ. ಬನ್ನಿ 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 ಬನ್ನಿ, ಲೇಟ್ ಆಗ್ಬಿಟ್ಟಿದೆ. ಹೆಣ್ಮಕ್ಳು ಕೆಲಸ ಅಂದರೆ ನೋಡಿ ಎಷ್ಟಿರುತ್ತೆ ಅಂತ. ಒಂದೊಂದು ದಿನ ನಾವು ಆಫೀಸ್ ಕೆಲಸ ಇದ್ದಾಗ ನಾವು ರೆಡಿ ಆಗಬೇಕು, ಜೊತೆಗೆ ಮಕ್ಳಿಗೂ ರೆಡಿ ಮಾಡಿ ಎಲ್ಲ ಮಾಡಿಟ್ಟು ಹೋಗ್ಬೇಕಾಗುತ್ತೆ. ಸೊ ಈಗ ಬೇಗ ಟೊಮೆಟೊ ಗೊಜ್ಜಿಗೆಲ್ಲ ಹೆಚ್ಕೋತೀನಿ. ರೈಸ್ ಹಿಟ್ಟಾಗಿದೆ. ಸೊ ಟೊಮೆಟೊ ಗೊಜ್ಜು ಮಾಡಿಬಿಟ್ಟು ಆಮೇಲೆ ಮಾಡ್ತೀನಿ. ಪಟ ಅಂತ ಮಾಡಬೇಕು ಇವಾಗ ಸದ್ಯಕ್ಕೆ. ಮಾಡುವಾಗ ನಿಮಗೆ
ಟೊಮೊಟೊ ಬಗ್ಗೆ ತಿಳ್ಕೊಳ್ಳೋಣ. ಟೊಮೊಟೊದಿಂದ ಎಷ್ಟೆಲ್ಲ ಯೂಸು, ಎಷ್ಟೆಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳ್ಬಿಟ್ಟು. ಟೊಮೊಟೊ ಪೋಷಕಾಂಶಗಳು ಅಗಾರ. Vitamin C, A, K, potassium, folate ಮತ್ತು ಲೈಕೋಪಿನ್ನಂತಹ ಉತ್ಕರ್ಷಣ ನಿರೋಧಕಗಳಿಂದ ಸಮೃದ್ಧವಾಗಿದೆ. ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ, ಕಣ್ಣು, ಚರ್ಮ ಮತ್ತು ಹೃದಯ ಆರೋಗ್ಯಕ್ಕೆ ಒಳ್ಳೆಯದು, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ ಮತ್ತು ತೂಕ ಇಳಿಕೆಗೆ ಸಹಾಯ ಮಾಡುತ್ತದೆ. ಇದು ಕ್ಯಾನ್ಸರ್ ಮತ್ತು ಮಧುಮೇಹದಂತಹ ಕಾಯಿಲೆಗಳು ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಆದರೆ ಮೂತ್ರಪಿಂಡದ ಕಲ್ಲುಗಳಿರುವವರು ವೈದ್ಯರ ಸಲಹೆ ಮೇರೆಗೆ ತಿನ್ನಬೇಕು. ವೈದ್ಯರ ಸಲಹೆ ಇಲ್ಲದಲೇ ಯಾರು ಕಿಡ್ನಿ ಸ್ಟೋನ್ ಅಂತ ಹೇಳ್ತೀರ ಅವ್ರು ದಯವಿಟ್ಟು ತಿನ್ನಕ್ಕೆ ಹೋಗಬೇಡಿ, ಆಯಿತಾ.
ಟೊಮೊಟೊದಿಂದ ತೂಕ ನಿವಾರಣೆ ಹೇಗಾಗುತ್ತೆ ಅಂದರೆ, ಕಡಿಮೆ ಕ್ಯಾಲೋರಿ ಮತ್ತು ಹೆಚ್ಚಿನ ಫೈಬರ್ ಅಂಶದಿಂದಾಗಿ ಹೊಟ್ಟೆ ತುಂಬಿದ ಅನುಭವ ನೀಡುತ್ತದೆ ತೂಕ ಇಳಿಕೆಗೆ. ಚರ್ಮ ಮತ್ತು ಕೂದಲಿಗೆ ಟೊಮೊಟೊ ರಸವನ್ನು ಮುಖಕ್ಕೆ ಹಚ್ಚುವುದರಿಂದ ಮೊಡವೆ, ಎಣ್ಣೆಯುಕ್ತ ಚರ್ಮ ಮತ್ತು ಮಂದತ್ವವನ್ನು ಕಡಿಮೆ ಮಾಡುತ್ತದೆ. ಜೀರ್ಣಕ್ರಿಯೆ ಹೇಗಾಗುತ್ತೆ ಅಂದರೆ, ನಾರು ಮತ್ತು ನೀರಿನಾಂಶದಿಂದ ಕೂಡಿರುವುದರಿಂದ ಜೀರ್ಣಕ್ರಿಯೆಯನ್ನು ಸುಧಾರಿಸಿ ಮಲಬದ್ಧತೆಯನ್ನು ತಡೆಯುತ್ತದೆ. ಇಷ್ಟು ಟೊಮೊಟೊದಿಂದ ಪ್ರಯೋಜನ ಇದೆ. ಸೊ ಟೊಮೊಟೊನ ತಿನ್ನಿ ಆಯಿತಾ, ಬಿಡಬೇಡಿ ಯಾರು. ನಿಮಗೆ ಟೊಮೊಟೊ ಬಗ್ಗೆ ಗೊತ್ತಾಯ್ತಲ್ವ ಇವತ್ತು? ಎಲ್ಲ ಕೊನೆ ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಕೆಲಸ ಹೆವಿ ಇದ್ದಾಗ ಈಸಿಯೆಸ್ಟಾಗಿ ಮಾಡುವಂತಹ ಒಂದು ರೆಸಿಪಿ ಅಂದರೆ ಇದೆ ಅಂತ ಹೇಳ್ಬೋದು. ಫುಲ್ಲು ಡೀಟೇಲಾಗಿ ಅಂತೂ ನಿಮಗೆ ತೋರಿಸಿದ್ದೀನಿ. ಕಡಿಮೆ ಇಂಗ್ರೀಡಿಯಂಟ್ನಲ್ಲಿ ತುಂಬ ಟೇಸ್ಟಿಯಾಗಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಸೂಪರಾಗಿ ಮಾಡೋದನ್ನ ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೀವು ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ನಿಮ್ಮ ಮನೇಲಿ ಮಕ್ಕಳಿದ್ರೆ ಖಂಡಿತವಾಗ್ಲೂ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಏನಕ್ಕೆ ಅಂತಂದರೆ ಟೊಮೊಟೊ ಗೊಜ್ಜಲ್ಲಿ ಯಾವುದೇ ತರಹದ ತರಕಾರಿ ಸಿಗಲ್ಲ, ಕೆಲವು ಮಕ್ಕಳು ತರಕಾರಿ ತಿನ್ನಲ್ಲ ಅಂದರೆ. ಸೊ ಅದರಿಂದ ತುಂಬ ಬೆನಿಫಿಟ್ ಇದೆ. ಮಾಡಿ, ಬೇಗ ಬೇಗ ಮಾಡಿ ತಿನ್ನಿ, ಟೇಸ್ಟ್ ಮಾಡಿ ನೀವು ಕೂಡ.
ನೋಡಿ, ಎಣ್ಣೆ ಬಿಡೋ ತನಕ ಟೊಮೊಟೊ ಗೊಜ್ಜನ್ನ ಬೇಯಿಸಿದ್ದೀನಿ. ಸೊ ಫ್ರೆಂಡ್ಸ್, ಬೆಳಗ್ಗೆನೇ ಮಾರ್ನಿಂಗ್ ಅರ್ಲಿ ಆ್ಯಕ್ಚುಲಾಗಿ ಸ್ನಾನ ಮಾಡಿದ್ರೆ ಹೆಣ್ಮಕ್ಳು ಅಂತಲ್ಲ, ಎಲ್ಲ 8 ಗಂಟೆ ಒಳಗಡೆ ಸ್ನಾನ ಮಾಡಿದ್ರೆ ದೇವತೆಗಳಿಗೆ ಸಂಬಂಧಪಟ್ಟಂಗಂತೆ. 8 ಗಂಟೆ ಮೇಲೆ ಸ್ನಾನ ಮಾಡಿದ್ರೆ ರಾಕ್ಷಸರು ಅಂತ ಪರಿಗಣನೆಯಾಗುತ್ತಂತೆ. ಅದು ಹಿಂದಿನವ್ರು ಹೇಳ್ತಾ ಇದ್ದಿದ್ದು, ಸೂರ್ಯ ಉದಯಿಸೋಕ್ಕಿಂತ ಮೊದಲು ಹೆಣ್ಮಕ್ಳು ಸ್ನಾನ ಮಾಡಿ ಮಡಿ ಮೈಲಿಗೆಯಿಂದ ಪೂಜೆ ಮಾಡಬೇಕು, ವ್ರತ ಮಾಡಬೇಕು ಅಂತ. ಇವಾಗ ಸ್ವಲ್ಪ ಕೋಲ್ಡ್ ಅಲರ್ಜಿಸು, ಕೋಲ್ಡ್ ಜಾಸ್ತಿ ಇರೋದ್ರಿಂದ ಹೆಣ್ಮಕ್ಳು ಯಾರೂ ಅರ್ಲಿ ಸ್ನಾನ ಮಾಡ್ಕೊಳ್ಳಲ್ಲ, ಜಸ್ಟ್ ಫೇಸ್ ತೊಳೆದು ಫ್ರೆಶ್ ಅಪ್ ಆಗ್ತಾರೆ. ಸಾಧ್ಯವಾದಷ್ಟು ಬೆಳಗ್ಗೆನೇ ಫ್ರೆಶ್ ಆದರೆ ಕೆಲಸ ಮುಗಿದ್ರೆ ನಮ್ಮ ಕೆಲಸಗಳಿಗೆ ಯಾವುದೇ ರೀತಿ ಅಡೆತಡೆ ಆಗೋದಿಲ್ಲ, ನಾವು ಕೂಡ ಈಸಿಯಾಗಿ ಹೋಗ್ಬೋದು, ಹಾಗೆ ಮಕ್ಕಳನ್ನ ಕೂಡ ಖುಷಿಯಾಗಿ ಕಳಿಸ್ಬೋದು. ಸೊ ಬೆಳಗ್ಗೆ ಬೇಗ ಎದ್ದಾಳಿ ಮನೇಲಿರೋವಂಥವ್ರು ಕೂಡ ಹಾಗೆ ಬೇಗ ಬೇಗ ತಿಂಡಿ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನ ಆಫ್ಟರ್ನೂನ್ ಆದರೆ 1 ಅವರ್ ಹಾಫ್ ಆನ್ ಅವರ್ ಮಲ್ಕೊಳ್ಳಿ ಮತ್ತೆ ಅಂತ ಹೇಳ್ತೀನಿ. ಸೊ ಇದು ತುಂಬ ಒಳ್ಳೆಯ ಅಭ್ಯಾಸ ಅಂತ ಕೂಡ ಹೇಳ್ತೀನಿ. ಹಾಗೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ ಬೆಳಗ್ಗೆ ಬೇಗ ಕೆಲಸ ಮುಗಿಯುತ್ತೆ ಅಂತ ಅಂದ್ಬಿಟ್ಟು, ಸೊ ನಿಧಾನಕ್ಕೆ ಎದ್ದು ಮಾಡ್ಕೊಳಕ್ಕೆ ಹೋಗ್ತಾರೆ, ಅದು ಕೆಲಸನೇ ಮಾಡೋಕ್ಕಾಗಲ್ಲ, ಅವರಿಗೆ ಸ್ಟ್ರೆಸ್ ಅಂತ ಫೀಲ್ ಆಗುತ್ತೆ. ಅರ್ಲಿ ನೀವು ಬೇಗ ಎದ್ದು ಮಾಡೋದ್ರಿಂದ ಮೈಂಡ್ ಫ್ರೆಶ್ ಇರುತ್ತಲ್ಲ, ಬೇಗ ಬೇಗ ಕೆಲಸ ಮಾಡಬಹುದು. ಸೊ ಆದಷ್ಟು ಬೇಗ ಎದ್ದು ಕೆಲಸಗಳನ್ನ ಮುಗಿಸ್ಕೊಳ್ಳಿ. ಸೊ ನನ್ನ ಇವತ್ತಿನ ದಿನಚರಿ ನೋಡಿದ್ರಲ್ವ ಮೌಲ್ಯ, ಗೆಟ್ ರೆಡಿ. ಇವತ್ತಿನ ದಿನಚರಿ ಈ ಥರ ಇದೆ. ಸೊ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ.
Second day video challenge done.
ಇವತ್ತು ಟಿಫನ್ ಅಂತೂ ಮೌಲ್ಯನೇ ತಿಂದು ಹೋಗಬೇಕು. ಸೊ ಅದೇ ಟಾಸ್ಕು ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ, ನನಗೆ ಕೆಲಸ ಇದ್ದಾಗ ಅವಳು ಅಡ್ಜಸ್ಟ್ ಮಾಡ್ಕೋತಾಳೆ. ಏನು ಮಾಡ್ತಿದ್ದೀವಾ? ನೋಡಿ, ಒಂದು ಕಡೆ ಅನ್ನ, ಒಂದು ಕಡೆ ಟೊಮೊಟೊ ಗೊಜ್ಜು ಆಗ್ತಾಯಿದೆ.
ತಿಂಡಿ ರೆಡಿ ಮಾಡಿಟ್ಟಾಯಿತು. ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿಯೋದೇ ಮಜಾ. ಅಮ್ಮ, ಹಾಯ್, ಗುಡ್ ಮಾರ್ನಿಂಗ್. ಬೆಳಗ್ಗೆನೇ ನನ್ನ ಸೆಕೆಂಡ್ ಡೇ ಚಾಲೆಂಜ್ ನಡೀತೈತೆ. ಏನು ಅನ್ನಿಸ್ತೈತೆ ನಿಮಗೆ ಸೆಕೆಂಡ್ ಡೇಗೆ? ಫಸ್ಟ್ ಡೇನು ಬಂದಿದ್ಯಾ, ಸೆಕೆಂಡ್ ಡೇನು ಬಂದಿದ್ಯಾ? ಬೆಳಗ್ಗೆ ಬೆಳಗ್ಗೆ ಅಯ್ಯೋ ಚೆನ್ನಾಗಿತ್ತಂತೆ.
ಬಾ ಬಾ ಬಾ.
ಸೊ ಮಗಳಿಗೆ ಒಂದು ನಿಮಿಷ, ಮಗಳಿಗೆ ನೀರು ತುಂಬಿಸಿಟ್ಟಿದ್ದೀನಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೆಕೆಂಡ್ ಡೇ ಚಾಲೆಂಜ್ನ ನಿಮಗೆ ಗೊತ್ತಾಗಿದೆ. ಸೊ ಟಿಫನ್ ಅವಳು ತಿಂದು ಹೊರಡ್ತಾಳೆ, ನಾನಿವಾಗ ಹೊರಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಥಂಡಿ ಇರೋದ್ರಿಂದ ಸ್ವೆಟರ್ ಬಿಟ್ಟು ಇರೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ಸ್ವೆಟರ್ ಹಾಕ್ಕೊಂಡಿದ್ದೀನಿ. Bye all, take care. Second challenge ನಿಮಗೆ ಇಷ್ಟ ಆಗಿದೆ. ಕೆಲವೊಂದೊಂದು ಟಿಪ್ಸ್ಗಳು ಕೂಡ ಸಿಗುತ್ತೆ. ಮೊದಲಿಂದ ಕೊನೆ ತನಕ ನೋಡಿ, ನಾನು ಯಾವ ರೀತಿಯಾಗಿ ಕೆಲವೊಂದೊಂದನ್ನು ಟಿಪ್ಸ್ ಕೊಟ್ಟು ರೆಡಿ ಮಾಡ್ತೀನಿ ಅಂತ ಹೇಳಿ ಮಿಸ್ ಮಾಡ್ದಲೆ. ಹುಷಾರು ಮೌಲ್ಯ, ಬಾಯ್ ಬಾಯ್. ಸೊ ಇನ್ನು ಮುಂದೆ ಅಪ್ಪಾಜಿನೋ ಅಮ್ಮನೋ ವ್ಯಾನಿಗಂತೂ ಕಳಿಸಿರ್ತಾರೆ. ಸೊ ನೋಡಿ, ನಂದು ಆಲ್ರೆಡಿ ಟೈಮ್ ಆಗಿದೆ. ಸೊ ನೋಡಿ ಎಷ್ಟು ತರಾತುರಿಲಿ ಹೋಗಬೇಕು. ಎಲ್ಲರಿಗೂ ನೋಡುವಾಗ ಆರಾಮ್ ಜೀವನ ಅನಿಸುತ್ತೆ, ಬಟ್ ನಮಗೆ ಎಲ್ಲರಿಗೂ ಮತ್ತೆ ಥರ್ಡ್ ಚಾಲೆಂಜಲ್ಲಿ ಮೀಟ್ ಆಗುವ ಅಂತ ಹೇಳ್ತಾ ಬಾಯ್ ಆಲ್, ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್ ಬಾಯ್. ಎಲ್ಲ ಖುಷಿಯಿಂದ ಇರಿ, ನಗಿಸ್ತಾ ಇರಿ, ನಗ್ನಗ್ತಾ ಇರಿ. Good morning all, bye bye.